Hi all, welcome back to Chinpoo vlogs. ಇದು ಗಣೇಶ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವ್ಲಾಗಲ್ಲಿ ಗಣೇಶನಿಗೆ ನಾವು ಯಾವ ರೀತಿಯಾದಂತಹ ನೈವೇದ್ಯನ ಮಾಡಿಟ್ಟಿದ್ದೀನಿ, ನೈವೇದ್ಯಕ್ಕೆ ಅಂತ ಮೋದಕ ಹಾಗೆ ಕಾಳುಶ್ಲಿ ಎಲ್ಲ ಮಾಡಿಟ್ಟಿದ್ದೆ. ಸೊ ಅದ್ರ ರೆಸಿಪಿ ಪ್ಲಸ್ ಇದಾದಮೇಲೆ ನಾಗರ ಪೂಜೆ ಮಾಡ್ಕೊಂಡು ಬಂದಿದ್ವಿ, ಅದರದ್ದು ಕಂಟಿನ್ಯೂ ಫುಲ್ ವ್ಲಾಗ್ ಇರುತ್ತೆ. ಈ ವಿಡಿಯೋನ ಫುಲ್ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಕಾಳುಶ್ಲಿ ಹಾಗೆ ಮೋದಕನ ಮಾಡೋದಕ್ಕೆ ಕಾಯಿ ತುರಿ ಬೇಕಲ್ಲ, ಸೊ ಫಸ್ಟಿಗೆ ನಾನು ಕಾಯೆಲ್ಲ ನೀಟಾಗಿ ತುರಿದು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಕಾಳುಶ್ಲಿ ಮಾಡೋದಕ್ಕೆ ನಾನು 4 ಕಪ್ಪು ಕಡಲೆಕಾಳನ್ನ ತೊಗೊಂಡು ನೈಟೇ ನೆನೆಸಿಟ್ಟಿದ್ವಿ. ನಿನ್ನೆ ನೈಟೇ ಒಂದು ನೈಟ್ ಬಿಫೋರು ಕಾಳನ್ನ ನೆನೆಸಿಡಬೇಕು. ಸೊ ನೆನೆಸಿಟ್ಟಾದಮೇಲೆ ಅದಕ್ಕೆ ಅದು ಬೇಯೋದಕ್ಕೆ ಎಷ್ಟು ನೀರು ಬೇಕು ನೀರು ಹಾಕಿ ಸ್ಟವ್ ಮೇಲಿಟ್ಟು ಒಂಚೂರು ಉಪ್ಪು ಹಾಕಿ ಒಂದು 2ರಿಂದ 3 ವಿಷಿಲು ನೀಟಾಗಿ ಕೂಗಿಸ್ಕೋಬೇಕು. ನೀಟಾಗಿ ಬೇಯಬೇಕು ಕಾಳು. ಸೊ ನೆಕ್ಸ್ಟಿಗೆ ಮಸಾಲೆಗೆ 1 ಕಪ್ಪು ಕಾಯಿ ತುರಿ, 1 ಇಡೀ ಕೊತ್ತಂಬರಿ ಸೊಪ್ಪು, ಹಾಗೆ 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲನೂ ಮಿಕ್ಸಿ ಜಾರಿಗೆ ಹಾಕಿ ತರ್ತರಿಯಾಗಿ ಅದನ್ನು ರುಬ್ಕೋಬೇಕು. ಸೊ ನೆಕ್ಸ್ಟಿಗೆ ಚೆನ್ನಾಗಿ ರುಬ್ಕೊಂಡಿದ್ದು ಆದಮೇಲೆ ನೆಕ್ಸ್ಟಿಗೆ ಒಂದು ಕಡಾಯಿ ಇಟ್ಟು ಅದರಿಂದ 4ರಿಂದ 5 ಸ್ಪೂನ್ ಎಣ್ಣೆನ ಹಾಕಿ ಸಾಸಿವೆ ಜೀರಿಗೆನ ಹಾಕಿ, ಜೀರಿಗೆ ಎಲ್ಲ ಚಿಟಪಿಟ ಅಂತ ಸಿಡಿದ ಮೇಲೆ ಕರಿಬೇವನ್ನ ಹಾಕಿ, ಕರಿಬೇವು ಸಿಡಿದ ಮೇಲೆ ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಒಳ್ಳೆ ಕಲರ್ ಬರೋ ತನಕ, ಅಂದರೆ ಕಂದು ಬಣ್ಣ ಬರೋ ತನಕನೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಗೆ ಒಂಚೂರು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ ಅಂತ ಅಮ್ಮ ಹೇಳ್ತಾರೆ. ಸೊ ನಾವು ಕಾಳಿಗೂ ಉಪ್ಪು ಹಾಕಿದ್ದೀವಿ. ಸೊ ಈರುಳ್ಳಿಗೆ ನೋಡಿಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಅದು ಬೇಯೋದಕ್ಕೆ, ಅದು ಈರುಳ್ಳಿ ಫ್ರೈ ಆಗೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಎಲ್ಲ ಫ್ರೈ ಆಗಿದ್ದು ಆದಮೇಲೆ ಒಂಚೂರು ಚಿಟಿಕೆ ಅರಿಶಿಣನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಂತಲ್ಲ ಮಿಶ್ರಣ, ಆ ಮಿಶ್ರಣನ ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋ ತನಕನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಹಸಿ ವಾಸನೆ ಹೋಗೋ ತನಕನೂ ಇದೆಲ್ಲ ಫ್ರೈ ಆದಮೇಲೆ ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಸೊ ಕಾಳನ್ನ ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಳಿಗೆ ಎಲ್ಲ ಮಸಾಲೆನೂ ಹಿಡಿಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದ ಆದಮೇಲೆ ಒಂದು 5ರಿಂದ ಒಂದು 2 ನಿಮಿಷ ಬೇಯಿಸಿ, ಸೊ ಅದಕ್ಕೆ ನಾವು ಕಾಯಿ ತುರಿನ ಹಾಕಿದ್ರೆ ಕಾಳು ಉಸ್ಲಿ ರೆಡಿಯಾಗುತ್ತೆ. ಮಸಾಲೆ ಕಾಳು ಉಸ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಮಿಸ್ ಮಾಡದೆ ಟ್ರೈ ಮಾಡಿ. ಗಣೇಶನಿಗೆ ಇಡೋದಕ್ಕೆ ಅಂತೇಳಿ ಸಪ್ರೇಟಾಗಿ ಬೌಲಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೀನಿ. ಸೊ ನೆಕ್ಸ್ಟಿಗೆ ಮೋದಕ ಮಾಡೋದಕ್ಕೆ ಒಂದು 100 ಗ್ರಾಮು ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ, ಸೊ ಅದನ್ನು ತೊಗೊಂಡು ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚಿಟಪಟ ಅಂತ ಎಳ್ಳು ಗಸಗಸೆ ಎಲ್ಲ ಚಿಟಪಟ ಅನ್ನೋಷ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಎರಡೇ ಎರಡು ಫ್ಲೇವರಿಗೆ ಅಂತ ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಕಾಯಿ ತುರಿ ಹಾಕಿಟ್ಕೊಂಡಿದ್ವಲ್ಲ, ಕಾಯಿ ತುರಿ, ಎಳ್ಳಿನ ಮಿಶ್ರಣ ಹಾಗೆ ಏಲಕ್ಕಿನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಅಂದರೆ ಅದನ್ನು ತರಿ ತರಿಯಾಗೇ ರುಬ್ಕೋಬೇಕು. ನೆಕ್ಸ್ಟಿಗೆ ಒಂದು ಕಡಾಯಿ ಇಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ಬಾದಾಮಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಲ್ಲ ಡ್ರೈ ಫ್ರೂಟ್ಸ್ನೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಬಾದಾಮಿನ ಹಾಕಿ ಅದು ಕಂದು ಬಣ್ಣ ಬರೋ ತನಕನೂ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಈಗ ಅದೇ ಪ್ಯಾನಿಗೆ ಇನ್ನೊಂದು ಸ್ಪೂನು ತುಪ್ಪನ ಆ್ಯಡ್ ಮಾಡಿ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ಮಿಶ್ರಣನ, ಸೊ ಅದನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಮ್ಮಮ್ಮ ಈ ಥರ ಮಾಡ್ತಾರೆ, ಇದನ್ನು ಬೇರೆ ಬೇರೆ ಥರನೂ ಮಾಡ್ಬೋದು. ಸೊ ನೆಕ್ಸ್ಟಿಗೆ ನಿಮ್ಮ ಸಿಹಿಗೆ ತಕ್ಕಂತೆ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗ್ತಾ ಇರುತ್ತೆ ಫ್ರೈ ತುಪ್ಪದಲ್ಲೇ ಬೆಲ್ಲ ಚೆನ್ನಾಗಿ ಕರಗುತ್ತೆ. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಯಿ ಬೆಲ್ಲ ತುಪ್ಪ ಎಲ್ಲ ಹೂರ್ಣಕ್ಕೆ ಪ್ರಾಪರಾಗಿ ಬೈಂಡ್ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಬೆಲ್ಲ ಕರಗಿದ್ದು ಆದಮೇಲೆ ಅದಕ್ಕೆ ನಾವೇನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಆ್ಯಡ್ ಮಾಡಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕಿರೋದ್ರಿಂದ ನೀಟಾಗಿ ತಳ ಬಿಡುತ್ತೆ ಮಿಶ್ರಣ, ತುಪ್ಪ ಬೆಲ್ಲ ಎಲ್ಲ ಮಿಕ್ಸ್ ಆದಮೇಲೆ. ಸೊ ಇಲ್ಲಿ ತನಕ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೋಬೇಕು. ನೆಕ್ಸ್ಟು ಅದಕ್ಕೆ ಅಕ್ಕಿ ಹಿಟ್ಟಿಂದು ಮುದ್ದೆ ಮಾಡ್ಕೋಬೇಕಲ್ಲ, ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಒಂದು ಪಾತ್ರೆ ಒಳಗೆ ಒಂಚೂರು ತುಪ್ಪ ಹಾಕಿ ಅಕ್ಕಿ ಹಿಟ್ಟನ್ನು 1-2 ಕಪ್ಪು ನೀರು ಹಾಕ್ಕೋಬೇಕು 1 ಕಪ್ಪು ಅಕ್ಕಿ ಹಿಟ್ಟಿಗೆ. ಅದಕ್ಕೆ ಅದನ್ನು ಮುದ್ದೆನ ಮಾಡ್ಕೋಬೇಕು. ಸೊ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅದಕ್ಕೆ, ಅಥವಾ ನೀವು ಎಷ್ಟು ಜನಕ್ಕೆ ಮಾಡ್ತೀವಿ ಅದ್ರ ಮೇಲೆ ನೀವು ಮೆಷರ್ಮೆಂಟ್ನ ತೊಗೋಬೋದು. ಬಟ್ 1 ಕಪ್ಪು ಅಕ್ಕಿ ಹಿಟ್ಟಿಗೆ 2 ಕಪ್ಪು ನೀರು ಹಾಕ್ಕೋಬೇಕು. ಆಮೇಲೆ ಒಂಚೂರು ನೀರು ಹಾಕ್ಕೊಂಡು ನೀಟಾಗಿ ಮಿತ್ಕೋಬೇಕು ಅಷ್ಟೇ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮುದ್ದೆ ಮಾಡ್ತೀವಲ್ಲ ಅದಕ್ಕೆ ಬಂದರೆ ಸಾಕು. ನೀಟಾಗಿ ಅಕ್ಕಿ ಹಿಟ್ಟನ್ನ ಈ ಥರ ಮಿತ್ಕೋಬೇಕು. ಆದಷ್ಟು ಸ್ವಲ್ಪ ತುಪ್ಪ ಸವರ್ಕೊಂಡು ಕೈಗೆ ನೀಟಾಗಿ ಮಿತ್ಕೊಳ್ಳಿ. ಆಮೇಲೆ ಮೋದಕ ಮೋಲ್ಡ್ ಬರುತ್ತಲ್ಲ, ಸೊ ಅದರಲ್ಲಿ ಹಿಟ್ಟನ್ನು ಹಾಕಿ ಮಧ್ಯ ನಾವು ಫಿಲ್ಲಿಂಗ್ಸ್ ಏನು ಮಾಡ್ಕೊಂಡಿದ್ವಿ ಅದನ್ನು ಹಾಕಿ ನೀಟಾಗಿ ಈ ಥರ ಮೋಲ್ಡಲ್ಲಿ ಹಾಕಿಟ್ರೆ ಆಯಿತು. ಯೂಶ್ವಲಾಗಿ ಎಲ್ರಿಗೂ ಗೊತ್ತಿರುತ್ತಲ್ಲ, ಸೇಮ್ ಅದೇ ಥರ. ನೆಕ್ಸ್ಟಿಗೆ ಒಂದು ಇಡ್ಲಿ ಪಾತ್ರೆನಿಟ್ಟು ನೀರು ಹಬೆಗೆ ನೀರಿಟ್ಟು ನಾನು ಬಾಳೆ ಎಲೆ ಮೇಲೆ ಇಟ್ಕೊತಾ ಇದ್ದೀನಿ. ಬಾಳೆ ಎಲೆ ಹಾಕೋದ್ರಿಂದ ಮೋದಕ ಅಂಟಲ್ಲ, ಇಲ್ಲಾಂದರೆ ಆ ಪಾತ್ರೆಗೆಲ್ಲ ಅಂಟಂಟದಂಗಾಗಿ ಬಿಡುತ್ತೆ. ಸೊ ನಾವು ಸಪ್ರೇಟಾಗಿ ಹಿಟ್ಟನ್ನು ಮಾಡ್ಕೊಂಡು ಮಾಡೋದ್ರಿಂದ ಅಂಟಲ್ಲ. ಸೊ ಬಾಳೆ ಎಲೆನ ಹಾಕ್ಕೊಳ್ಳಿ, ಅದನ್ನೆಲ್ಲ ನೀಟಾಗಿ ಪ್ಲೇಸ್ ಮಾಡಿ ಮುಚ್ಚಳ ಕ್ಲೋಸ್ ಮಾಡಿ ನಾವು ಇಡ್ಲಿ ಎಲ್ಲ ಹೇಗೆ ಬೇಯಿಸ್ಕೊತೀವಲ್ಲ ಆ ಥರ ಬೇಯಿಸ್ಕೊಂಡ್ರೆ ಆಯ್ತು ಅಷ್ಟೇ, ಮೋದಕ ರೆಡಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ತುಪ್ಪದ ಜೊತೆಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದು ಆ್ಯಕ್ಚುಲಿ ಮೋದಕನ ಗಣೇಶನಿಗೆ ನೈವೇದ್ಯಕ್ಕೆ ಇಡೋಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೆಕ್ಸ್ಟಿಗೆ ಗಣಪತಿಗೆ ನೈವೇದ್ಯಕ್ಕೆ ತಟ್ಟೆಲ್ಲ ಹಾಕಿಟ್ಟು ಕಾಳುಶ್ಲಿ ಮೋದಕನ ದೇವರಿಗೆ ಇಟ್ಟು ಒಂದು ರೌಂಡ್ ಪೂಜೆ ಮಾಡಿ, ಸೊ ನೆಕ್ಸ್ಟು ನಾಗರ ಪೂಜೆ ಮಾಡೋಕೆ ಹೋಗ್ಬೇಕಿತ್ತಲ್ಲ, ಸೊ ನಾಗರಿಗೆ ನಾವು ಅಲ್ಲಿ ನೈವೇದ್ಯಕ್ಕೆ ನಾವು ಹಣ್ಣುಗಳನ್ನ ಇಡ್ತೀವಿ ನಾಗರ ಪೂಜೆ ಮಾಡಬೇಕಾದ್ರೆ. ಸೊ ಅದನ್ನೆಲ್ಲ ಕಟ್ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು.
ಪೂಜೆ ಮಾಡ್ಕೊಂಬರೋಣ ಅಂತ ಮನೆಯವರೆಲ್ಲರೂ ಹೋದ್ವಿ. ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ಸ್ವಲ್ಪ ಒಂದು 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ. ಅದರಲ್ಲೇ ಹುತ್ತಗಳು ಬೆಳ್ಕೊಂಡಿದೆ. ಯೂಶ್ವಲಾಗಿ ನಾಗರ ಕಲ್ಲಿಗೆ ಪೂಜೆ ಮಾಡ್ತಾರೆ ಕೆಲವೊಬ್ಬರು, ನಾವು ಹುತ್ತಕ್ಕೆ ಪೂಜೆ ಮಾಡೋದು. ಸೊ ಹುತ್ತ ನಮ್ಮ ಮನೆ ಹತ್ರ ಸಿಗುತ್ತೆ. ನಾವು ಇಷ್ಟು ವರ್ಷನೂ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬಂದಿರೋದು. ಆ್ಯಂಡ್ ಇದನ್ನು ಮಾಡೋದೇನಕ್ಕೆ ಅಂದರೆ ನಮ್ಮಮ್ಮ ಆಗಿಂದ ಮಾಡ್ಕೊಂಬಂದಿದ್ದಾರೆ. ಅಂದರೆ ನಮ್ಮಮ್ಮಂಗೆ ಏನೋ ಸ್ವಲ್ಪ ನಾಗದೋಷ ಥರ ಆಗಿ ಚಿಕ್ಕ ಪಾಪು ಇದ್ದಾಗ ನಮ್ಮಮ್ಮ, ಸೊ ಆವಾಗ ನಮ್ಮ ಅಜ್ಜಿ ಇದನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ರಿಂದ ಇದನ್ನು ಪ್ರತಿ ವರ್ಷವೂ ಏನು ಮಿಸ್ ಮಾಡಿದ್ರು ನಾಗರ ಪೂಜೆ ಮಾಡೋದು ಮಿಸ್ ಮಾಡಲ್ಲ ಗಣೇಶ ಹಬ್ಬಕ್ಕೆ. ಸೊ ಈ ಸಲ ಹುತ್ತದ ಸುತ್ತ ನೀಟಾಗೆಲ್ಲ ರೆಡಿ ಮಾಡಿದರು ಪಾರ್ಕಲ್ಲಿ. ಅಂದರೆ ಹುಲ್ಲೆಲ್ಲ ಬೆಳ್ಕೊಂಡಿರ್ತಿತ್ತು ಯಾವಾಗ್ಲೂ, ಬಟ್ ನೀಟಾಗಿ ಮಣ್ಣೆಲ್ಲ ಕೆದ್ರಿ ಚೆನ್ನಾಗಿ ಹದ ಥರ ಹದ ಮಾಡಿ ಇಟ್ಟಿದ್ದರು ಪಾರ್ಕಲ್ಲಿ. ಸೊ ಅಲ್ಲಿ ನೀರು ಹಾಕಿ ಬಾಳೆ ಎಲೆ ಇಟ್ಟು ಅಲ್ಲಿ ನೈವೇದ್ಯಕ್ಕೆ ಪೂಜೆ ಸಾಮಾನೆಲ್ಲ ಇಡಬೇಕಲ್ಲ, ಸೊ ಬಾಳೆ ಎಲೆನಿಟ್ಟು ಬಾಳೆನೆಲ್ಲ ಎಲೆನೆಲ್ಲ ಇನ್ನೊಂದು ಸಲ ನೀಟಾಗಿ ನೀರು ಹಾಕಿ ತೊಳೆದು ಅಮ್ಮ ನೈವೇದ್ಯಕ್ಕೆ ನಾವು ಮಾಡ್ಕೊಂಬಂದಿದ್ವಲ್ಲ, 5 ಥರ ಹಣ್ಣುಗಳನ್ನ ಕಟ್ ಮಾಡಿರ್ತೀವಿ. ಅಂದರೆ ಆಪಲ್ಲು, ಕಪ್ಪು ದ್ರಾಕ್ಷಿ, ಮೂಸಂಬಿ, ಚೇಪೆಕಾಯಿ, ಹಾಗೆ ಸೌತೆಕಾಯಿನ ಇಡೋದು. ಇದನ್ನೇ ಇಡೋದಂತೆ. ಕೆಲವೊಬ್ಬರು ಚಿಕ್ಕಿನ ಉಂಡೆ ಅಂತ ಮಾಡಿರ್ತಾರೆ, ಎಳ್ಳುಂಡೆ ಅಂತ ಮಾಡಿರ್ತಾರೆ, ಅದೇ ಕಪ್ಪು ಎಳ್ಳಲ್ಲಿ ಮಾಡ್ತಾರಲ್ಲ ಅದೇ ಚಿಕ್ಕಿನ ಉಂಡೆ, ಹಾಗೆ ತಂಬಿಟ್ಟು ಎಲ್ಲ ಮಾಡಿರ್ತಾರೆ. ಬಟ್ ಅವಾಗಿಂದನೂ ನಮ್ಮ ಅಜ್ಜಿ ಇಷ್ಟೇ ಸಿಂಪಲಾಗಿ ಮಾಡ್ಕೊಂಬಂದಿರೋದಂತೆ. ಸೊ ಅದಕ್ಕೆ ನಾವು ಏನೂ ಹಿಂದೆಯಿಂದ ಮಾಡ್ಕೊಂಬಂದಿಲ್ಲ, ಹೊಸ್ದಾಗಿ ಏನೂ ಮಾಡೋದು ಬೇಡ, ನಾವೇನು ಮಾಡ್ಕೊಂಬಂದಿದ್ದೀವಿ ಸಿಂಪಲ್ಲಾಗಿ ಇಷ್ಟನ್ನೇ ಮಾಡೋಣ ಅಂತ ನಮ್ಮ ಅಜ್ಜಿ ನಾವು ಅದೆಲ್ಲ ಮಾಡ್ತೀವಿ ಅಂದರೂ ಬೇಡ ಬೇಡ, ನಾವು ಇಷ್ಟೇ ಮಾಡಿರೋದು, ಇದೇ ಥರ ಇಡಿ ಸಾಕು ಸಿಂಪಲ್ಲಾಗಿ ಅಂತ ಹೇಳ್ತಾರೆ. ಆ್ಯಂಡ್ ತನಿ ಏರೋದಕ್ಕೆ ಹಾಲು, ಹಾಗೆಯೇ ಪೂಜೆ ಸಾಮಾನೆಲ್ಲ ತಂದಿದ್ವಲ್ಲ, ಸೊ ಅದನ್ನೆಲ್ಲನೂ ಹಾಗೆ ಅರಿಶಿನ ಕುಂಕುಮ ಹಾಕಿ ಹುತ್ತಕ್ಕೆ ಈ ಥರ ಹೂವನ್ನೆಲ್ಲ ದೇವ್ರಿಗೆ ಹೂವನ್ನ ಹಾಕಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಿಜ ಎಷ್ಟು ದೊಡ್ಡ ಹುತ್ತ ಅಂದರೆ ಇದು ಸುಮಾರು ತುಂಬಾ ಉದ್ದ ಇದೆ ಹುತ್ತ ಇದು. ಅದ್ರ ಒಳಗೆ ಗಿಡ ಬೆಳ್ಕೊಂಡ್ಬಿಟ್ಟಿದೆ, ಹುತ್ತದೊಳಗೆ ಗಿಡ ಬೆಳ್ಕೊಂಡ್ಬಿಟ್ಟಿದೆ, ಅದನ್ನು ತೆಗಿಯೋಕ್ಕೆ ಆಗಲ್ಲ ಅನಿಸುತ್ತೆ. ಅದಕ್ಕೆ ಎಷ್ಟು ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ಹುತ್ತ. ಇಷ್ಟು ಈ ಥರ ಹುತ್ತಕ್ಕೆ ಪೂಜೆ ಮಾಡಿರಲಿಲ್ಲ ನಾವು. ಬಟ್ ನಮ್ಮ ಏರಿಯಾದಲ್ಲಿ ಇಷ್ಟು ಒಳ್ಳೆ ಹುತ್ತಗಳಿದ್ದಾವೆ ಅಂದರೆ ಅದ್ರ ಸುತ್ತಮುತ್ತನೂ ಸುಮಾರು ಹುತ್ತಗಳು ಬೆಳ್ಕೊಂಡಿದ್ದಾವೆ. ಆ್ಯಂಡ್ ಹಾವಿದೆ ಆ್ಯಕ್ಚುಲಿ ಅಲ್ಲಿ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟಿಗೆ ಅಮ್ಮನೂ ಪೂಜೆ ಮಾಡ್ತಾಯಿದ್ದಾಳೆ. ಸೊ ಇದೇ ಥರನೇ ಕೆಲವೊಂದಷ್ಟು ಸಂಪ್ರದಾಯಗಳನ್ನು ಮನೇಲಿ ತುಂಬ ಹಿಂದೆಯಿಂದ ರೂಢಿ ಮಾಡ್ಕೊಂಡು ಬಂದಿರ್ತಾರೆ. ನಾವು ಮಕ್ಕಳಾದವರು ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ನೆಕ್ಸ್ಟ್ ಜನ್ರೇಷನ್ನಿಗೆ ಅನ್ನೋದು ನನ್ನ ಆಸೆ. ಎಲ್ಲರೂ ಫಾಲೋ ಮಾಡಬೇಕು. ನಾವು ಬರೀ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಈ ಥರನೇ ಟೈಮ್ ವೇಸ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಡ್ತೀವಿ ಹೊರತು ಇದ್ರದ್ದು ಮೌಲ್ಯಗಳೆಲ್ಲ ತಿಳ್ಕೊಳ್ಳಲ್ಲ. ಸೊ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ತಿಳಿಸ್ಕೊಡ್ಬೇಕು. ನಾವು ಚಿಕ್ಕವರಿದ್ದಾಗಿಂದನೂ ಇದನ್ನು ಮಾಡ್ಕೊಂಬಂದಿದ್ದಾರೆ. ನಮ್ಮ ಅಜ್ಜಿ ಆದಮೇಲೆ ನಮ್ಮಮ್ಮ, ನಾನು, ಹಾಗೆ ನೆಕ್ಸ್ಟ್ ಈಗ ಅಮ್ಮು ಇದ್ದಾಳೆ. ಇವಾಗ ಅಮ್ಮಗೂ ಈ ಥರದ್ದೆಲ್ಲನೂ ನಾವು ಹೇಳ್ಕೊಡ್ಬೇಕು. ನಮ್ಮ ನಮ್ಮ ಪರಂಪರೆ ಹೀಗಿದೆ, ನಮ್ಮ ಹಿಂದೂ ಧರ್ಮ ಹೀಗೆ, ನಮ್ಮ ಧರ್ಮದ ಬಗ್ಗೆ ನಮ್ಮ ಮಕ್ಕಳಿಗೆ ನಾವು ಅರಿವನ್ನು ಮೂಡಿಸ್ಬೇಕು. ಸೊ ಸಿಂಪಲ್ ಸಣ್ಣ ಪುಟ್ಟ ಪೂಜೆಗಳನ್ನೇ ಆದ್ರೂ ನಾವು ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಅವ್ರಿಗೆ ಹೇಳಿದ್ರೇ ಗೊತ್ತಾಗೋದು. Because ಈಗೆಲ್ಲ ಯೂಟ್ಯೂಬ್ ಶಾರ್ಟ್ಸು, ಇನ್ಸ್ಟಾಗ್ರಾಮ್ ರೀಲ್ಸಲ್ಲೇ ಹೋಗ್ಬಿಡುತ್ತೆ ಮಕ್ಳುನು. ಅದರಲ್ಲೂ ಅವ್ರದ್ದು ಅದೇನೆ, ಊಟ ಮಾಡಿಸ್ಬೇಕು ಅಂದ್ರೂ ಫೋನ್ ಕೊಡಬೇಕು, ಓದಿಸ್ಬೇಕು ಅಂದ್ರೂ ಫೋನ್ ಕೊಡಬೇಕು. ಸೊ ಈ ಥರ ಜನ್ರೇಷನ್ ಆಗಿರೋದ್ರಿಂದ ನಮ್ಮ ಹಳೆ ಕಾಲದ್ದು ಏನೇನು ರೂಢಿಗಳಿದ್ದಾವೆ ಅದೆಲ್ಲನೂ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಆವಾಗ ಅವ್ರು ಕಲಿತಾರೆ. ಅವ್ರಿಗೆ ಕಲಿಯೋ ಇಂಟ್ರೆಸ್ಟ್ ಇರುತ್ತೆ, ಬಟ್ ಹೇಳ್ಕೊಡೋಕ್ಕೆ ಪೇರೆಂಟ್ಸೇ ರೆಡಿ ಇರೋಲ್ಲ. ಇವಾಗೆಲ್ಲ ಪಾಶ್ಡ್ ಲೈಫ್ನ ಲೀಡ್ ಮಾಡ್ತೀನಿ ಅನ್ನೋ ಒಂದು ಭ್ರಮೇಲಿ ಮಕ್ಳಿಗೆ ಈ ಥರ ಸಂಪ್ರದಾಯಗಳನ್ನೇ ಹೇಳ್ಕೊಡಲ್ಲ. ಸೊ ನಾವಾದವರು ನೆಕ್ಸ್ಟು ನಮ್ಮ ನೆಕ್ಸ್ಟ್ ಏನಿದೆ ಜನ್ರೇಷನಿಗೆ ನಾವು ಹೇಳ್ಕೊಡೋ ಅಂಥ ರೆಸ್ಪಾನ್ಸಿಬಿಲಿಟಿನ ನಾವು ತೊಗೋಬೇಕು. ಸೊ ಅಷ್ಟೇ, ನಮ್ಮ ಹಿಂದೂ ಧರ್ಮ ಏನಿದೆ ಅದು ಯಾವಾಗ ಸಾವಿರಾರು ವರ್ಷದಿಂದ ಇದೆ, ಇನ್ನೂ ಸಾವಿರಾರು ವರ್ಷಕ್ಕೆ ಆದರೂ ಇರಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ. ಸೊ ದೇವರಿಗೆಲ್ಲ ಪೂಜೆ ಮುಗಿಸಿ ನೆಕ್ಸ್ಟಿಗೆ ಹಾಲು ಹಾಕಬೇಕಲ್ಲ ಹುತ್ತಕ್ಕೇನೆ. ಸೊ ಹಾಲು ಹಾಕಿ ಅಮ್ಮ ಕಾಯೆಲ್ಲ ಒಡೆದು ಅದರದ್ದು ನೀರನ್ನ ಪ್ರೋಕ್ಷಣೆ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟ್ ಇದಕ್ಕೆ ದೇವರಿಗೆ ಹಾಲು ಎರೆದು ಮನಸಾರೆ ಕೂತ್ಕೊಂಡು ಒಂದೆರಡು ನಿಮಿಷ ಪೂಜೆ ಮಾಡಿರೋದು ನೋಡ್ತಾ ಇದ್ರೇ ಒಂದು ಸಮಾಧಾನ. ಸುಮಾರು ಜನ ಬಂದು ಪೂಜೆ ಮಾಡಿ ಹೋಗ್ಬಿಟ್ಟಿದ್ರು. ಆ್ಯಕ್ಚುಲಿ ನಾವು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟಾಗಿತ್ತು. ಇಲ್ಲಿ ಮನೇಲಿ ಪೂಜೆ ಮಾಡಿ ಪ್ರಸಾದ ನೈವೇದ್ಯಕ್ಕೆಲ್ಲ ಮಾಡಿಟ್ಟು ಇಲ್ಲಿ ಹೋಗಿ ಆ್ಯಂಡ್ ಎಲ್ಲರೂ ಸಿಕ್ಕಿ ಎಲ್ಲರದು ಸ್ನಾನ ಆಗಿ ಪೂಜೆ ಮಾಡೋಕ್ಕೆ ಹೋಗೋಷ್ಟ್ರಲ್ಲೇ ಇಷ್ಟು ಟೈಮ್ ಆಗುತ್ತಲ್ವ. ಸೊ ಟೈಮ್ ಆಗೋಗಿತ್ತು. ಅಷ್ಟರಲ್ಲೇ ಇಷ್ಟೊಂದು ಜನ ಎಲ್ಲ ಪೂಜೆ ಮಾಡಿ ಹೋಗ್ಬಿಟ್ಟಿದ್ರು ಆಲ್ರೆಡಿ. ಈ ಹುತ್ತ ಸ್ವಲ್ಪ ಒಳಗಡೆ ಇರೋದು ಅಷ್ಟು ಜನಕ್ಕೆ ಗೊತ್ತಿರಲಿಲ್ಲ ಇಷ್ಟು ದಿನ. ಬಟ್ ಈಗ ಸ್ವಲ್ಪ ಒಂದು 2-3 ವರ್ಷದಿಂದ ಸುಮಾರು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ಇದು ದೊಡ್ಡ ಹುತ್ತ, ಇನ್ನೂ ಹಿಂದೆ ಒಳಗಡೆ ಇದೆ ಪಾರ್ಕ್ ಒಳಗೆ ಅಂತ. ಸೊ ಸುಮಾರು ಜನ ಬಂದು ಪೂಜೆ ಮಾಡ್ತಾರೆ. ಯೂಶ್ವಲಿ ತುಂಬ ಜನ ಗಣೇಶ ಹಬ್ಬಕ್ಕೇ ನಾಗರ ಪೂಜೆ ಮಾಡೋದು, ನಾವು ಅವತ್ತೇ ಮಾಡೋದು. ಅಮ್ಮ, ತಮ್ಮ ಹಾಗೆ ನಾನು ಎಲ್ಲ ಹುತ್ತಕ್ಕೆ ಹಾಲೆರೆದು, ಅಜ್ಜಿ ಬಂದಿರಲಿಲ್ಲ. ಅಜ್ಜಿ ಗಣೇಶ ಮನೇಲಿ ಕೂರಿಸಿದ್ವಲ್ಲ, ಸೊ ಮನೆ ಹತ್ರ ಯಾರೂ ಇರಲ್ಲ ಅಂಥೇಳಿ ಡೋರ್ ಕ್ಲೋಸ್ ಎಲ್ಲ ಮಾಡ್ಕೊಂಡು ಬರೋಂಗಿಲ್ಲ ಅಂಥೇಳಿ ಅಜ್ಜಿ ಮನೇಲೇ ಇದ್ದರು. ನೀವು ಹೋಗಿ ಬನ್ನಿ, ನಾನು ಮನೇಲೇ ಇರ್ತೀನಿ ಅಂತ. ಸೊ ನಾವು ಇಷ್ಟು ಜನ ಹೋಗಿ ಪೂಜೆ ಮುಗಿಸಿ ಕೈ ಮುಗಿದು ಲಾಸ್ಟಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು, ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ, ಸೊ ದೇವ್ರು ಅದನ್ನು ತಿಂತಾರೋ ಅಂತ ಒಂದು ನಂಬಿಕೆ, ಅದನ್ನು ತಿನ್ನಲಿ ಅಂದ್ಬಿಟ್ಟು ಸೈಡಲ್ಲಿ ಸಪ್ರೇಟಾಗಿ ಸುಮಾರು ದೊಡ್ಡ ಪಾರ್ಕ್ ಅದು, ಸೈಡಲ್ಲೆಲ್ಲ ಒಂದು ಇದು ಥರ ಮಂಟಪ ಥರ ಎಲ್ಲ ಮಾಡಿರ್ತಾರಲ್ಲ, ಸೊ ಆ ಥರ ಇರುತ್ತೆ. ಅಲ್ಲಿ ಹೋಗಿ ಕೂತು ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ದೇವ್ರಿಗೂ ಪೂಜೆ ಮಾಡಿದ್ದು ಸಲ್ಲಿ ಅಂದ್ಬಿಟ್ಟು ಕೂತಿದ್ವಿ. ನೋಡಿ ಎಷ್ಟು ದೊಡ್ಡ ಹುತ್ತ, ವೀಡಿಯೋದಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ನಿಜವಾಗ್ಲೂ ನೋಡೋಕೆ ಎಷ್ಟು ಉದ್ದ ಇದೆ ಗೊತ್ತಾ? ಒಂದು 10 ಅಡಿ ಇರ್ಬೋದೇನೋ, 10-11 ಅಡಿ ಇರ್ಬೋದೇನೋ ಹುತ್ತ ಅದು, ಅಷ್ಟು ದೊಡ್ಡ ಹುತ್ತ ಅದು. ಸೊ ನೆಕ್ಸ್ಟಿಗೆ ನೈವೇದ್ಯಕ್ಕೆ ಏನೇನು ಇಟ್ಟಿದ್ವಿ ಅದೇ ಹೇಳಿದ್ನಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ತೊಗೊಂಡು ಪ್ರಸಾದನ ಸಪ್ರೇಟಾಗಿ ಸೈಡಲ್ಲಿ ಬಂದು ತಿನ್ನೋಣ ಅಂತ ಕೂತ್ಕೊಂಡ್ವಿ. ಸೊ ಹಾಗೆ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ ನೇಚರು. ಪಾರ್ಕ್ ಒಳಗೆ ಇಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇವಾಗ ಬೇರೆ ಮಳೆ, ಬೆಂಗಳೂರಲ್ಲಿ ಮಳೆ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಆಗ್ತಿದೆಯಲ್ಲ. ಸೊ ಚೆನ್ನಾಗಿ ಬೆಳ್ಕೊಂಡಿದೆ ಪಾರ್ಕಲ್ಲೆಲ್ಲ, ಹುಲ್ಲೆಲ್ಲ ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ ಸೈಡಲ್ಲಿ. ಹಾಗೆ ಮರಗಿಡಗಳೆಲ್ಲ ದೊಡ್ಡ ದೊಡ್ಡದಾಗ್ಬಿಟ್ಟಿದೆ ಕಂಪೇರಿಟಿವ್ಲಿ ಲಾಸ್ಟ್ ವರ್ಷಕ್ಕೆ. ಹಾಗೆ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಈ ಥರದ್ದೆಲ್ಲ ಒಂಥರ ನಾವು ಎಲ್ಲ ತುಂಬ ದೂರ ಹೋಗಿ ಬೆಂಗಳೂರು ಬಿಟ್ಟು ಬೇರೆ ಯಾವುದೋ ಊರಿಗೆ ಹೋಗಿ ಈ ಥರ ನೇಚರ್ನೆಲ್ಲ ನಾವು ನೋಡ್ತೀವಿ. ಬಟ್ ಬೆಂಗಳೂರಲ್ಲೇ ಕೆಲವೊಂದು ಏರಿಯಾಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ನೇಚರು. ಈ ಥರ ಪಾರ್ಕ್ ಇರುತ್ತೆ, ಕೆರೆ ಇರುತ್ತೆ, ಕೆರೆ ಸುತ್ತನೂ ಚೆನ್ನಾಗಿ ಪಾರ್ಕ್ ಥರ ಮಾಡಿರ್ತಾರೆ. ಸೊ ಅಲ್ಲಿಗೆಲ್ಲ ವಿಸಿಟ್ ಮಾಡಬೇಕು. ಫಸ್ಟಿಗೆ ನಾವು ಬೆಂಗಳೂರಲ್ಲಿರೋದನ್ನೇ ವಿಸಿಟ್ ಮಾಡಬೇಕು, ಆಮೇಲೆ ಬೇರೆ ಕಡೆ ಹೋಗಬೇಕು ಅನ್ನೋದು ನಂದು. ಸೊ ನೆಕ್ಸ್ಟಿಗೆ ಅದೇ ಸ್ವಲ್ಪ ಪ್ರಸಾದ ಎಲ್ಲ ತಂದಿದ್ವಲ್ಲ, ಎಲ್ಲ ಸುತ್ತ ಕೂತ್ಕೊಂಡು ತಿಂತಾಯಿದ್ವಿ. ಅಮ್ಮುಗೆ ಮುಂದೆ ಎರಡು ಹಲ್ಲು ಉದ್ರೋಗ್ಬಿಟ್ಟಿದೆ, ಅವಳು ಹೆಂಗೆ ತಿಂತಾಳೆ ಅಂತ ಹಂಗೆ ಹಂಗಿಸ್ತಾ ಇದ್ವಿ. ಕಚ್ತಾ ಇದ್ರೂ ಅದು ಅಲ್ಲೇ ಇರುತ್ತೆ ಅಂತ ಹಂಗಿಸ್ತಾ ಇದ್ವಿ. ಅದಕ್ಕೆ ಅವಳು ಚೇಪೆಕಾಯಿನ ತಿನ್ನಲೇ ಇಲ್ಲ, ಸೈಡಲ್ಲಿ ಇಟ್ಬಿಟ್ಲು. ಸೊ ನೆಕ್ಸ್ಟಿಗೆ ಹಂಗೆ ಬಾ ಒಂಚೂರು ಫೋಟೋ ಶೂಟ್ ಮಾಡ್ಕೊತೀನಿ ನಿಂದು ಅಂತೇಳಿ ಫೋಟೋ ತಗೊತೀನಿ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ ಅವಳು. ಅದಕ್ಕೆ ಬೈಕೊಂಡು ಹೋಗ್ಬಿಟ್ಲು ಸೈಡಲ್ಲಿ. ಹಾಗೆ ನನ್ನ ತಮ್ಮನೂ ಅವಳನ್ನ ನಿಲ್ಲಿಸ್ಬಿಟ್ಟು ಒಂದಷ್ಟು ಫೋಟೋಸ್ನ ತೆಗಿತಾ ಇದ್ದ. ತುಂಬಾ ಚೆನ್ನಾಗಿದೆ ಪಾರ್ಕು. ನಾವು ಫೋಟೋ ಶೂಟ್ ಮಾಡ್ಸೋದಕ್ಕಾಗಿರ್ಬೋದು, ವೀಡಿಯೋ ಶೂಟ್ ಮಾಡ್ಸೋದಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಾವು ಎಷ್ಟು ದುಡ್ಡು ಕೊಟ್ಟು ಯಾವುದ್ಯಾವುದೋ ಲೊಕೇಶನ್ಗೆಲ್ಲ ಹೋಗಿ ಮಾಡಿಸ್ತಾರಲ್ವ, ಸೊ ಈ ಥರ ಸಿಂಪ್ಲಾಗಿಯೇ ತುಂಬ ಒಳ್ಳೊಳ್ಳೆ ಜಾಗಗಳಿರ್ತವೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ತುಂಬ ಬ್ಯೂಟಿಫುಲ್ಲಾಗಿಯೂ ಎನ್ಹ್ಯಾನ್ಸ್ ಆಗೋ ಥರ ಫೋಟೋಸ್ಗಳು ಬರುತ್ತೆ. ಸೊ ಅದು ನನ್ನ ತಮ್ಮ ನಿಲ್ಲಿಸ್ಬಿಟ್ಟು ಅವಳಿಗೆ ಫೋಟೋಸ್ನೆಲ್ಲ ತೆಗಿತಾ ಇದ್ದ. ಸೊ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ವಾಪಸ್ ಬರ್ತಾ ಮೂರು ದಾರೀಲಿ ನೀರು ಹಾಕ್ಬಿಟ್ಟು ಬರ್ತೀವಿ ಗೊತ್ತಾ, ಯಾರೆಲ್ಲ ಹುತ್ತ ಮಾಡ್ತಿರೋರಿಗೆ ಗೊತ್ತಿರುತ್ತೆ. ಸೊ ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಿಂದೆ ತಿರುಗಿ ನೋಡಬಾರ್ದು, ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಹುತ್ತಾನ ಹಿಂದೆ ತಿರುಗಿ ನೋಡಬಾರ್ದು ಅಂತೇಳಿ ಮುಂದೆ ಅಮ್ಮ 3 ಸಲ ಆ ದಾರಿಗೆ, ನಾವು ಹೋಗೋ ದಾರಿಗೆ ನೀರನ್ನು ಹಾಕಿ ಅದನ್ನು ದಾಟಿ ಮನೆಗೆ ಹೋಗೋದು. ಸೊ ಅದು ಹಂಗೆ ಮಾತಾಡಿಕೊಂಡು ಅದು ಇದು ಎಲ್ಲ ಮಾತಾಡ್ಕೊಂಡು ನಾನು ಅಮ್ಮ ಎಲ್ಲರೂ ಹೊರಟ್ವಿ. ಅಲ್ಲಿ ಪಾರ್ಕಲ್ಲಿ ಒಂಚೂರು ಆಟ ಆಡೋದಕ್ಕೆಲ್ಲ ಒಂದು ಜಾರಬಂಡಿ, ಜೋಲಾಲಿ ಥರ ಎಲ್ಲ ಹಾಕಿದ್ದಾರೆ. ಅದನ್ನ ನೋಡ್ಬಿಟ್ಟು ನಾನು ಆಡ್ತೀನಿ ಆಟ ಆಡ್ತೀನಿ ಅಂತಾಳೆ. ಪ್ರತಿ ಸಲನೂ ಪಾಪ ಹಿಂಗೆ ಆಗುತ್ತೆ ಅವಳಿಗೆ. ಯೂಶ್ವಲಾಗಿ ನಾವು ಬೇರೆ ದಿನಗಳಲ್ಲಿ ಕರ್ಕೊಂಡು ಹೋಗಲ್ಲ ಆ ಪಾರ್ಕಿಗೆ, ಆ ಪಾರ್ಕಿಗೆ ಎಕ್ಸ್ಪೆಷಲ್ ಹೇಳ್ಬೇಕಂದ್ರೆ. ಸೊ ಇವಳಿಗೆ ಈ ಥರ ರೆಡಿ ಮಾಡಿ ಒಳ್ಳೆ ಹೊಸ ಡ್ರೆಸ್ ಹಾಕಿ ಕರ್ಕೊಂಡು ಹೋಗಿದ್ದಾಗ ಅವಳು ಆಡ್ತೀನಿ ಅಂತಾಳೆ. ಅಲ್ಲೆಲ್ಲ ಮಣ್ಣು ಮಣ್ಣಾಗಿರುತ್ತೆ, ಬೇಡ ಅಂತ ಹೇಳ್ತೀವಿ. ಪ್ರತಿ ಸಲ ಹಿಂಗೆ ಆಗುತ್ತೆ. ಸೊ ನೆಕ್ಸ್ಟಿಗೆ ನೋಡೋಣ, ಯಾವುದಾನ ಒಂದು ಸಂಡೇ ಪಾಪ ಮಗುನ ಕರ್ಕೊಂಡೋಗಿ ಆಟ ಆಡ್ಸ್ಕೊಂಡು ಕರ್ಕೊಂಡು ಬರಬೇಕು. ನಮ್ಮ ಮನೆ ಹತ್ರ ಕೆರೆ ಇದೆಯಲ್ಲ, ಕೆರೆ ಸುತ್ತ ಪಾರ್ಕ್ ಇದೆ. ಸೊ ಅಲ್ಲಿಗೆ ಹೋಗ್ತೀವಿ, ಬಟ್ ಈ ಪಾರ್ಕಿಗೆ ಹೋಗಲ್ಲ. ಈ ಕೆರೆ ಸುತ್ತ ಇರೋ ಪಾರ್ಕಲ್ಲಿ ಜಾರಬಂಡಿ ಎಲ್ಲ ಇಲ್ಲ, ಜೋಜೋಲಾಲಿ ಎಲ್ಲ ಇಲ್ಲ. ಸುಮ್ಮನೆ ಇನ್ನು ಈಗ ಎಲ್ಡರ್ಸ್ ಎಲ್ಲ ಎಕ್ಸಸೈಸ್ ಮಾಡ್ತಾರಲ್ಲ, ಆ ಥರ ಎಕ್ವಿಪ್ಮೆಂಟ್ಸ್ಗಳು ಹಾಕಿದ್ದಾರೆ, ಅದರಲ್ಲೇ ಆಟ ಆಡ್ಬಿಟ್ಟು ಬರ್ತಾಳೆ. ಸೊ ಅದನ್ನೇ ಹೇಳ್ತಾಯಿದ್ಲು. ಅಲ್ಲಿ ಸೈಡಲ್ಲಿ ಮಕ್ಕಳೆಲ್ಲ ಆಡ್ತಾಯಿದ್ರು, ಪಾರ್ಕಿಗೆ ಇನ್ಚಾರ್ಜ್ಗಳಿರ್ತಾರಲ್ಲ ಅವ್ರ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಅಲ್ಲಿ. ಸೊ ಆವಾಗ ಹೇಳ್ತಾಯಿದ್ಲು ನಾನು ಆಡ್ತೀನಿ ಆಡ್ತೀನಿ ಅಂತ.
ನೈಟ್ ಬರ್ತಾ ಅದು ಒಂದು ಸ್ವಲ್ಪ ಸಕ್ಕತ್ತಾಗಿರೋ ಏರಿಯಾ ಅದು. ಅಲ್ಲಿ ಈ ಥರದೊಂದು ಮನೆ ನೋಡಿದ್ವಿ ಮುಂದೆನೇ, ನನಗಂತೂ ತುಂಬಾ ಇಷ್ಟ ಆಯಿತು. ಇದ್ದರೆ ಆ ಥರ ಮನೇಲಿ ಇರಬೇಕಲ್ವ ಗೈಸ್, ನಿಜವಾಗ್ಲೂ ಅದೊಂದು ಕನಸು, ಆ ಥರ ಒಂದು ಸೂಪರಾಗಿರೋ ಮನೆ ಕನಸು. ಬಟ್ ಇವಾಗ ಇವಾಗ ಕನ್ಸ್ಟ್ರಕ್ಟ್ ಆಗ್ತಿದೆ ಅಲ್ಲಿ, ತುಂಬಾ ಒಳ್ಳೆ ಏರಿಯಾ, ಪಾಶ್ ಏರಿಯಾ. ಸೊ ಇದೊಂದು ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗ್ತಿದೆ. ನಿಜವಾಗ್ಲೂ ನನಗೆ ಇಮ್ಯಾಜಿನೇಷನಲ್ಲಿ ಸ್ವಂತ ಮನೆ ಹೆಂಗಿರಬೇಕು ಆ ಥರ ಇತ್ತು ಮನೆ. ನಮ್ಮಮ್ಮಂಗೆ ಸುಮ್ಮನೆ ರೇಗಿಸ್ತಾ ಇದ್ದೆ, ಮಮ್ಮಿ ಈ ಥರ ಮನೆ ಕಟ್ಟೋಣ ಅಂತ ವಾಪಸ್ ಬರ್ತಾ. ಸೊ ಹಂಗೆ ಮಾತಾಡಿಕೊಂಡು ಅದು ಇದು ಕತೆ ಮಾತಾಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಹುತ್ತದಿಂದ ಬಂದಮೇಲೆ ಹೊಸ್ಲು ಪೂಜೆ ಮಾಡಿನೇ ಮನೆ ಒಳಗೆ ಹೋಗಬೇಕು, ಹಾಗೆ ಮನೆ ಒಳಗೆ ಹೋಗಂಗಿಲ್ಲ ಅನ್ನೋದು ಪದ್ಧತಿ. ಸೊ ಅಮ್ಮ ಹೊಸ್ಲಿಗೆ ಹೂವು ಇಟ್ಟು ಕರ್ಪೂರ ಬೆಳಗಿ, ಆ ಕರ್ಪೂರ ಹಾರೋ ತನಕನೂ ಆಚೆನೇ ಇರಬೇಕು ಅಂತಾರೆ. ಸೊ ನಮ್ಮಮ್ಮ ಎರಡು ಇಡ್ತಾರೆ, ಬೇಡ ಒಂದಿಡು, ಬೇಗ ಉರಿಯುತ್ತೆ ಬೇಗ ಹಾರುತ್ತೆ, ನಾವು ಒಳಗೆ ಹೋಗ್ಬೋದು. ಎರಡಂದರೆ ತುಂಬ ದೊಡ್ಡ ಕರ್ಪೂರ ಇತ್ತದು. ಸೊ ಎರಡೆಲ್ಲ ಇಡೋಕೆ ಹೋಗ್ಬೇಡ ಅಂತೇಳಿ ನಮ್ಮಮ್ಮ ಕರ್ಪೂರ ಬೆಳಗಿ, ಆ್ಯಂಡ್ ಅಲ್ಲಿ ಹುತ್ತದಿಂದ ಹಾಲು ಸ್ವಲ್ಪ ಮಿಕ್ಸ್ಕೊಂಡು ತಂದಿರ್ತೀವಿ, ಹಾಗೆ ಹುತ್ತದ ಮಣ್ಣನ್ನು ಚೂರು ತಂದಿರ್ತಾರಮ್ಮ. ಸೊ ಅದನ್ನೆಲ್ಲ ಹೊಸ್ಲಿಗಿಟ್ಟು ಹುತ್ತದ ಹಾಲು ಒಂಚೂರು ಮಿಕ್ಸ್ಕೊಂಬಂದಿರ್ತೀವಲ್ಲ, ಸೊ ಅದನ್ನು ಹೊಸ್ಲಿಗೆ ಹಾಕಿ ಪೂಜೆ ಮಾಡಿ, ನಾವು ಯಾರ್ಯಾರೆಲ್ಲ ಹೋಗಿದ್ವಿ ಅವರೆಲ್ಲ ಹೊಸ್ಲಿಗೆ ಪೂಜೆ ಮಾಡಬೇಕು. ಆ್ಯಂಡ್ ಇದು ಹೋಗಿ ಬರ್ತಾ ನಮ್ಮಮ್ಮ ಊದ್ಗಡ್ಡಿ ಮರ್ತೋಗ್ಬಿಟ್ಟಿದ್ದಾರೆ, ಅಲ್ಲಿಂದ ಉಳ್ಸ್ಕೊಂಬರ್ಬೇಕಿತ್ತು ಒಂದೆರಡು, ಅದನ್ನು ಮರ್ತುಬಿಟ್ಟಿದ್ದಾರೆ. ಸೊ ಅಜ್ಜಿ ಬಂದಿರಲಿಲ್ಲ ಅಲ್ಲ ಹುತ್ತಕ್ಕೆ, ಅವ್ರು ಒಳಗಡೆ ಎಲ್ಲ ಹೋಗಿ ಬರ್ಬೋದು. ಸೊ ಅವರು ಊದ್ಗಡ್ಡಿ ತಂದುಕೊಟ್ರು. ಸೊ ನೆಕ್ಸ್ಟಿಗೆ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಕರ್ಪೂರ ಎಲ್ಲ ಹಾರಲಿ ಅಂತ ಅಲ್ಲೇ ಕಾಯ್ತಾ ಇದ್ವಿ. ಆ್ಯಂಡ್ ಪ್ರಸಾದ ಇತ್ತಲ್ಲ, ಹುತ್ತದ ಪ್ರಸಾದ ಎಲ್ಲ ತಿನ್ನಬೇಕು ಅಂತ ಕಾಯ್ಕೊಂಡು ಕೂತಿದ್ವಿ ನಾವು, ಕೊಡ್ತಾರೆ ಪ್ರಸಾದ ನಮ್ಮ ಮನೆಗೆ ಬಂದಮೇಲೆ ಅಂತ. ಸೊ ಈ ಥರ ಇದೆ ನಮ್ಮ ಮನೆ. ನಮ್ಮ ಅಜ್ಜಿನೂ ಇದ್ದಾರೆ, ಅವರೇ ನಮ್ಮ ಅಜ್ಜಿ. ಈ ಥರ ಬೆಳಗ್ಗೆ ರೆಡಿ ಮಾಡಿ ನೈಟ್ ತೋರಿಸಿದ್ನಲ್ಲ ನಾನು, ಬೆಳಗ್ಗೆ ಈ ಥರ ಕಾಣಿಸ್ತಾ ಇತ್ತು ಹೊಸ್ಲೆಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಣೇಶನೂ ಅಷ್ಟೇ, ಬೆಳಗಿಂದು ಬೆಳಕು ಬಂದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ನಾವು ರೆಡಿ ಮಾಡಿರೋದೆಲ್ಲ ನೋಡೋಕ್ಕೆ ಒಂದು ಖುಷಿ. ಸೊ ಕಾಯ್ತಾ ಇದ್ವಿ ಕರ್ಪೂರ ಯಾವಾಗ ಹಾರುತ್ತೆ ಅಂತ. ಸೊ ಕರ್ಪೂರ ಎಲ್ಲ ಹಾರಿದಾದಮೇಲೆ ಮನೆ ಒಳಗೆ ಹೋಗಿ ಅಜ್ಜಿಗೆ ಪ್ರಸಾದ ಕೊಡಬೇಕಿತ್ತಲ್ಲ, ಅಜ್ಜಿ ಬಂದಿರಲಿಲ್ಲ ಅಲ್ಲ. ಸೊ ಅಜ್ಜಿಗೆ ಪ್ರಸಾದನ ಕೊಟ್ಟು, ಹಾಗೆ ನಾನು ನೆಕ್ಸ್ಟು ಹುತ್ತದ ಸುತ್ತ ನಾವು ದಾರ ಸುತ್ತಿರ್ತೀವಲ್ಲ, ಸೊ ಅದಕ್ಕೆ ಅರ್ಶಿನ ಹಚ್ಕೊಂಡು ನಾವು ಅದಕ್ಕೆ ಕಂಕಣ ಅದರಲ್ಲಿ ಕಟ್ಕೊಳ್ಳೋದು, ಆ ದಾರದಲ್ಲಿ ಕಂಕಣ ಕಟ್ಟೋದು. ಸೊ ಆ ದಾರಕ್ಕೇ ಅರ್ಶಿನ ಎಲ್ಲ ಹಚ್ಚಿ ಮಾಡೋಣ ಅಂತೇಳಿ ಅಲ್ಲಿ ಹುತ್ತದಲ್ಲಿ ಅರ್ಶಿನ ಕುಂಕುಮ ತೊಗೊಂಡೋಗಿದ್ರಲ್ಲ, ಎರಡೂ ಮಿಕ್ಸ್ ಮಾಡಿಬಿಟ್ಟು ರೆಡ್ಡಿಶ್ ಆಗಿಬಿಟ್ಟಿತ್ತು. It's okay, ಕಂಕಣ ಯಾವುದಾದ್ರೇನು ಒಳ್ಳೇದಲ್ವ ಅಂದ್ಬಿಟ್ಟು ನಾನು ಕಂಕಣ ಹೆಂಗೆ ಮಾಡೋದು ಅಂತ ಹೇಳಿ ನನ್ನ ವರಮಹಾಲಕ್ಷ್ಮಿ ವ್ಲಾಗಲ್ಲಿ ತೋರಿಸಿದ್ದೀನಿ, ಅದನ್ನ ಯಾವ ಥರ ನಾನು ಮಾಡ್ತೀನಿ ಅಂತ. ಸೊ ಅದು ಆ ವ್ಲಾಗ್ನ ಚೆಕ್ ಮಾಡಿ, ನಾನು ಕಂಕಣ ಮಾಡಿರೋದು ಕಂಪ್ಲೀಟ್ ವೀಡಿಯೋ ಅದರಲ್ಲಿರುತ್ತೆ. ಸೊ ನಾನು ಇವಾಗ ಸುಮ್ಮನೆ ಸಿಂಪಲ್ಲಾಗಿ ನಿಮಗೆ ಮಾಡಿಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಹುತ್ತಕ್ಕೆ ಇಟ್ಟಿದ್ದಂಥ ಹೂಗಳನ್ನೆಲ್ಲ ತೊಗೊಂಡು ಬಂದು ಈ ಥರ ಕಂಕಣನ ರೆಡಿ ಮಾಡಿಟ್ಟು ಮನೆಯವರೆಲ್ಲ ಕಟ್ಕೊಂಡ್ವಿ. ಕಟ್ಕೊಂಡಿದ್ದಾದಮೇಲೆ ಒಂದು ಸುಮಾರು 3 ಗಂಟೆ ಆಗೋಗಿತ್ತು. ಎಲ್ಲರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು, ಯಾರೂ ಟಿಫನು ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ ಅಲ್ಲ. ಸೊ ಅಮ್ಮ ಒಬ್ಬಟ್ಟು ಮಾಡಿದರು, ನಾನು ಒಂದು ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ದೆ ಅಷ್ಟೇ, ಅಷ್ಟೊಂದೇನು ಹೆಲ್ಪ್ ಮಾಡಿಲ್ಲ, ಒಂದೆರಡನ್ನ ಸುಡೋದಕ್ಕೆ ಹೆಲ್ಪ್ ಮಾಡಿದೆ, ಎಲ್ಲರಿಗೂ ಊಟ ಹಾಕ್ಕೊಟ್ಟು. ಸೊ ನಾನು ಅಷ್ಟೇ ಒಬ್ಬಟ್ಟು ಹಾಗೆ ಕಾಳು ಉಸ್ಲಿ, ಮೋದಕ, ತುಪ್ಪ ಎಲ್ಲ ಹಾಕ್ಕೊಂಡು ಒಂದು ಸುಮಾರು 3:30 4 ಗಂಟೆನೇ ಆಗೋಗಿತ್ತು ಊಟ ಮಾಡೋಷ್ಟರಲ್ಲಿ. ಸೊ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಸಂಜೆ ಪೂಜೆ ಮಾಡಿ ಹಬ್ಬನ ಮುಗಿಸಿದ್ವಿ. ನಾನು ಗಣೇಶ ಬಿಡೋದೆಲ್ಲ ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಬೇಜಾರಾಗುತ್ತೆ ನನಗೆ ಅದು ನೀರಲ್ಲೆಲ್ಲ ಮುಳುಗ್ಸೋದೆಲ್ಲ ನನಗೆ ನೋಡೋಕ್ಕೆ ನೆಕ್ಸ್ಟ್ ವೀಡಿಯೋ ಮಾಡಿಕೊಂಡು. ಸೊ ಅದನ್ನೆಲ್ಲ ನಾನು ಹೋಗ್ಲೂ ಇಲ್ಲ ಬಿಡೋದಕ್ಕೆ, ಆ್ಯಕ್ಚುಲಿ ಅಮ್ಮನೇ ಬಿಟ್ಬಿಟ್ರು. ಸೊ ಇಷ್ಟ ಆಗಿತ್ತು ನಮ್ಮನೆ ವ್ಲಾಗ್, ಗಣೇಶ ಹಬ್ಬದ ವ್ಲಾಗು. ಸೊ ಎಲ್ಲರೂ ಫಸ್ಟು ವ್ಲಾಗ್ನ ಹಾಕಿದ್ದಕ್ಕೆ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, thank you so much. ಇದೇ ಥರ ಮುಂದೆ ನನ್ನ ಎಲ್ಲ ವೀಡಿಯೋಸ್ಗಳನ್ನೂ ಸಪೋರ್ಟ್ ಮಾಡಿ. ಬರೀ ನಾನು ಹಬ್ಬದೊಂದೇ ಅಪ್ಲೋಡ್ ಮಾಡಲ್ಲ, ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ನನ್ನ ಡೈಲಿ ರುಟೀನ್ ಏನಿರುತ್ತೆ, ಸೊ ಅದ್ರದ್ದು ಎಲ್ಲದ್ರದ್ದು ವ್ಲಾಗ್ ಮಾಡಿ ಹಾಕ್ತೀನಿ. ಬಟ್ ಬ್ಯಾಕ್ ಟು ಬ್ಯಾಕ್ ಹಬ್ಬನೇ ಬರೋದ್ರಿಂದ, ಹಬ್ಬ ಬರ್ತಿರೋದ್ರಿಂದ ನಾನು ಹಬ್ಬದ್ದೇ ವ್ಲಾಗ್ನ ಹಾಕ್ತಾ ಇರೋದು ಅಷ್ಟೇ. ಸೊ ನೆಕ್ಸ್ಟಿಗೆ ನಾನು ಲೈಫ್ ಸ್ಟೈಲ್ ವ್ಲಾಗ್ ಎಲ್ಲ ಹಾಕ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks.